बड़ी उम्मीद है सरकार कदमों में बुलाएंगे, बड़ी उम्मीद है सरकार कदमों में बुलाएंगे, करम की एक नज़र होगी मदीने हम भी जाएंगे। मदीने जाना हुआ हम गम के मारों का, अगर मदीने जाना हुआ हम गम के मारों का, तो मकीने गुंबदे खजरा को अपना हाल दिल सुनाएंगे, मकीने गुंबदे खजरा को अपना हाल दिल सुनाएंगे. ಇದಕ್ಕಿಂತ ಮುಂಚೆ ನಮ್ಮ ದರ್ಸೆ ಕುರಾನು ಕರ್ಬಲಾ ಶುಹದಾ ಕರ್ಬಲಾ ಬಗ್ಗೆ ನಡೆಯಿತು. ನಾವು ದರ್ಸೆ ಕುರಾನಲ್ಲಿ ಹಜರತ್ ಇಮಾಮಿ ಹಸನ್ ಮತ್ತು ಇಮಾಮಿ ಹುಸೇನ್, ಪಂಚತಿನ ಪಾಕ್ ಅಹ್ಲಿ ಬೈತ್ ಅತಾರ್ ಅವ್ರದ್ದು ಕುಟುಂಬಗಳ ಬಗ್ಗೆ ಜೀವನ ಚರಿತ್ರೆ ನಾವು ಕೇಳಿದ್ವಿ. ಈಗ ಇದಕ್ಕಿನ ಮೇಲೆ ಏನಿದೆ, ಜಶ್ನೆ ಈದ್ ಮಿಲಾದುನ್ ನಬಿ ಹಬ್ಬವನ್ನು ಸಮೀಪ ಆಗ್ತಿದೆ. ಇದು ಜಶ್ನೆ ಈದ್ ಮಿಲಾದುನ್ ಹಬ್ಬ ಏನಿದೆ, ನಮ್ಮ ಇಸ್ಲಾಮಿನ ಅತಿ ದೊಡ್ಡವಾದ ಹಬ್ಬ, ಇಸ್ಲಾಂ ಧರ್ಮದ ಅತಿ ದೊಡ್ಡವಾದ ಹಬ್ಬ. ಇದೇ ಹಬ್ಬ ಸಿಕ್ಕಿದ ನಂತರನೇ ಈ ಮೇಲಾದು ನಬಿ ಅಂದ್ರೆ ಏನು, ಜಶ್ನೆ ಈದ್ ಮಿಲಾದುನ್ ನಬಿ ಅಂದ್ರೆ ಏನು? ಜಶ್ನೆ ಈದ್ ಮಿಲಾದುನ್ ನಬಿ ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿದ್ದು ದಿನ, ಯಾವುದು ಜನನಾಗಿದ್ದು ಹುಟ್ಟಿದ್ದು ದಿನಕ್ಕೆ ಜಶ್ನೆ ಈದ್ ಮಿಲಾದ್ ನಬಿ ಅಂತ ಹೇಳ್ತಾರೆ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮ್ಮ ಪ್ರವಾದಿಯವರು, ನಮ್ಮ ಹಬೀಬರು, ನಮ್ಮ ಆಕಾ ಅವರು ಪ್ರಪಂಚದಲ್ಲಿ ಬಂದಿದ್ದ ನಂತರ ನಮ್ಗೆ ಇದು ರಂಜಾನು, ಮೊಹರಮ್ಮು, ಶಾಬಾನ್ ಮತ್ತು ರಜಬ್, ಇದು ಗ್ಯಾರ್ವಿ ಶರೀಫ್, ಇದೆಲ್ಲ ನಾವು ಉಳ್ಕಿದ ಹಬ್ಬಗಳು ನಾವು ಏನ್ ಮಾಡ್ತೀವಿ ಅದೆಷ್ಟಂತಿಲ್ಲ. ಮತ್ತು ನಮಾಜು, ರೋಜಾ, ಜಕಾತ್ ಇದೆಲ್ಲ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಸದ್ಕಿನಿಂದ ಸಿಕ್ಕಿತು, ಅವರಿಂದ ನಮ್ಗೆ ಇದು ಎಲ್ಲ ಸಿಕ್ಕಿತು. ಇಲ್ಲೇ ತನಕ ತಿಳ್ಕೊರಿ, ಇದು ಪ್ರಪಂಚದ ನಾವು ಅದೀವಿ ಇವತ್ತು, ಅವ್ರದಿಂದ ನಾವು ಇದು ಪ್ರಪಂಚದಿವಿ. ಅವ್ರಿಗೆ ಇದ್ದಿದ್ದಿಲ್ಲ ಅಂದ್ರೆ ಇದು ಪ್ರಪಂಚ ಸೃಷ್ಟಿಯನ್ನು ಮಾಡ್ತಿದ್ದು ಅಲ್ಲಾಹ್ ರಬ್ಬುಲ್ ಇಜ್ಜತ್. ಹುಜೂರ್ ಸಲಾಂ ಹೇಳ್ತಾರೆ, ಅವ್ವಲು ಮಾ ಖಲಕಲ್ಲಾಹು ನೂರಿ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇಡೀ ಪ್ರಪಂಚಕ್ಕೆ ಸೃಷ್ಟಿ ಮಾಡೋದು ಮುಂಚೆ ನನ್ನ ಬೆಳಗ್ಗೆ ಸೃಷ್ಟಿ ಮಾಡಿದ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಬಂದಿದ್ದಾರೆ. ಅವ್ರನಿಂದನೇ ನಮ್ಗೆ ಇದು ಏನ್ ಸಿಕ್ಕಿದ್ದು, ಮಿಲಾದು ನಬಿ ಮತ್ತು ರಂಜಾನ್, ಶಾಬಾನ್, ಮೊಹರಂ ಇದೆಲ್ಲ ಹಬ್ಬ ನಮ್ಗೆ ಸಿಕ್ಕಿದ್ದು. ಈಗ ಅಂತಹದ್ದು ನಬಿ ಅವ್ರದ್ದು ಜಶ್ನೆ ಈದ್ ಮಿಲಾದ್ ನಬಿ ಬರಾಕ್ ಕುಂತಿದೆ ಅಂದ್ರೆ ಮಿಲಾದು ನಬಿ ಬರಾಕ್ ನಾವು ಅತಿ ಜಾಸ್ತಿ ಖುಷಿನಿಂದ ಪ್ರೀತಿನಿಂದ ನಾವು ಹಬ್ಬವನ್ನು ಮಾಡಬೇಕು. ಆ ದಿನದಲ್ಲಿ ನಾವು ಜಾಸ್ತಿ ನಮಾಜನ್ನು ಮಾಡಬೇಕು. ದರುದೆ ಪಾಕ್ ಇವತ್ತಿನಿಂದನೇ ಸ್ಟಾರ್ಟ್ ಮಾಡಿ. ಒಂದ್ ತಿಂಗಳ ಈಗ ಉಳಿದಿದೆ ಮಿಲಾದು ನಬಿ ಅಂತ ತಿಳ್ಕೊರಿ. ಯಾಕೆಂದ್ರೆ ಇದು ಜೂನ್, ಜುಲೈ, ಸೆಪ್ಟೆಂಬರ್, ಈದ್ ಮಿಲಾದು ನಬಿ ಈಗ ಒಂದ್ ತಿಂಗಳ ಐತ್ರಿ. ಮುಂದಿನ ತಿಂಗಳ ಏನಿದೆ ಇನ್ಶಾಲ್ಲಾ ತಾಲಾ 5ನೇ ತಾರೀಕಿಗೆ ಹಬ್ಬ ಐತ್ರಿ. ಠೀಕ್. ನಾವು ನಬಿ ಕರೀಂ ಬಾರ್ಗಾನಲ್ಲಿ ಹುಜೂರಿನ ಬಾರ್ಗ ಅತಿ ಜಾಸ್ತಿ ಅವರು ಪ್ರೀತಿ ಮಾಡೋದು ವಸ್ತು ಯಾವ್ದಂದ್ರೆ ದರುದೆ ಪಾಕ್. ಏನು ದರುದೆ ಪಾಕ್ ಇವತ್ತಿನಿಂದ ನಾವು ಸ್ಟಾರ್ಟ್ ಮಾಡಬೇಕು.
ನಮ್ಮ ಬೆನ್ಕನ್ಕೊಡತಿನ ನಮ್ಮನಿಂದ ಏನಿದೆ ಹುಜೂರ್ ಬಾರ್ಗನಲ್ಲಿ ನಾವು ಎಷ್ಟೋ ಲಕ್ಷಾಂತರ ದರುದಿ ಪಾಕ್ ಓದಿ ಅವ್ರ ಬಾರ್ಗನಲ್ಲಿ ನಾವು ಕಳಿಸೋ ಪ್ರಯತ್ನ ಮಾಡಬೇಕು. ಹುಜೂರಿನ ಬಾರ್ಗನಲ್ಲಿ ಕಳಿಸೋ ಪ್ರಯತ್ನ ಮಾಡಬೇಕು. ಏಕೆಂದ್ರೆ ಹುಜೂರ್ ಸಮ ಅತಿ ಜಾಸ್ತಿ ಪ್ರೀತಿ ಯಾವ್ದು ಮಾಡ್ತಿದ್ರು? ದರುದಿ ಪಾಕ್ಗೆ. ದರುದಿ ಪಾಕ್ ನೀವು ಉದ್ದವಾದ ದರು ಶರೀಫ್ ಓದೋದ ಅವಶ್ಯಕತೆ ಇಲ್ಲ. ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ಸಲ್ಲಲ್ಲಾಹು ತಆಲಾ ವಸಲ್ಲಂ, ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಇಷ್ಟು ಓದಿದ್ರೆ ನಡೀತೈತಿ. ಅಸ್ಸಲಾತು ಅಸ್ಸಲಾಮು ಅಲೈಕ ಯಾ ರಸೂಲಲ್ಲಾಹ್ ಇಷ್ಟು ಓದಿದ್ರೆ ನಡೀತೈತಿ. ಇದಕ್ಕೆ ದರುದಿ ಪಾಕ್ ಅಂತಾರ. ಎಲ್ಲಲ್ಲಿ ನೀವು ಹೇಳಿದ್ರೆ ಆಯ್ತು, ಕುಂತಿದ್ರೆ ಆಯ್ತು, ಮಲ್ಗೋದು ಮುಂಚೆ ಆಯ್ತು, ಮಲ್ಗಿದ ನಂತರ ಏನಾದ್ರೂ ಕೆಲಸ ಮಾಡಿದ್ರೆ ಅವಾಗ ಓದ್ತಾ ಓದ್ತಾ ನೀವು ಕೆಲಸ ಮಾಡ್ರಿ. ಎಷ್ಟು ನೀವು ದರುದಿ ಪಾಕ್ ಓದ್ಕೊಂತ ನೀವು ಕೆಲಸ ಮಾಡ್ತೀರಾ ಅಷ್ಟು ನಿಮ್ಮ ಮೇಲೆ ಬರ್ಕತ್ತು ಮತ್ತು ರಹಿಮತ್ತು ಬರ್ತಾ ಇರ್ತೈತಿ. ಏಕೆಂದ್ರೆ ನಾಳೆ ಪ್ರಪಂಚದಲ್ಲಿ ನಾವು ಎಲ್ಲರೂ ಬಿಟ್ಟು ಹೋಗಿದ ನಂತರ ನಮ್ಮ ಸಮಾಧಿ ಒಳಗೆ ಹುಜೂರ್ ಸಲಂ ಬರೋರು, ನಮ್ಮ ನಬಿಯವರು ಬರೋರು. ಅವ್ರು ಬಂದಿದ ನಂತರ ಮೊದ್ಲಿಗೆ ನಮ್ಗೆ ಪ್ರೀತಿನ ನೋಡ್ತಾರ, ಇವ್ರು ಬಂದಿದಾರ, ಇವ್ರು ನನ್ಗೆ ಪ್ರಪಂಚ ಯಾವತ್ತು ನೋಡಿದ್ರೆ ದರುದಿ ಪಾಕ್ ಓದಿ ನನ್ನ ಮೇಲೆ ಕಳಿಸ್ತಿದ್ರು, ಇವ್ರು ನನ್ನ ಬಿಟ್ಟು ಹೇಗೆ ಹೋಗ್ಬೇಕು ಅಂತ ಹುಜೂರ್ ಸಲಂ ಮೊದ್ಲಿಗೆ ಸಮೀಪ ಬರ್ತಾರ. ಮೊದಲಿಗೇನು ಸಮೀಪ ಬಂದ ನಮ್ಗೆ ಸಹಾಯತ ಮಾಡೋದ್ ಪ್ರಯತ್ನ ಮಾಡ್ತಿರ್ತಾರ. ಅದಕ್ಕೆ ನಾವು ಪ್ರಪಂಚದಲ್ಲಿ ಅತಿ ಜಾಸ್ತಿ ಇವತ್ತಿನಿಂದನೇ ಎಷ್ಟರಾಗ್ಲಿ ನೀವು ಒಂದು ಸಾರಿ ಆಯ್ತು, 100 ಸಾರಿ, 1000, 2000 ಸಾರಿ ಏನಾದ್ರೂ ನೀವು ದರುದಿ ಪಾಕ್ ಓದಿದ್ರಪ್ಪ ಅಂದ್ರೆ ಅದು ಒಂದ್ ಚೀಟಾಗಿ ಬರ್ಕೊಂಡು ಇಟ್ಕೊರಿ. ಒಂದು ತಿಂಗಳ ತನಕ ನೀವು ಏನ್ ಮೇಲಾದು ನಬಿ ಹಬ್ಬ ಬರ್ತಿದೆ ಅವಾಗ ಒಂದಿನ ಮುಂಚೆ ನಮ್ಗೆ ತಿಳಿಸ್ರಿ, ಹಜರತ್ ನಮ್ಮ ಮನೆಯಿಂದ ನಾವು ಇಷ್ಟು ಮೇಲೆ ದರುದಿ ಪಾಕ್ ಓದಿದ್ದೀವಿ, ನಾವು ಏನ್ ಪ್ರೋಗ್ರಾಮ್ ಮಾಡ್ತೀವಿ ಮಕ್ಕಳಿನ ಅಲ್ಲಿ ಹದ್ಯ ಏನ್ ಇಡ್ತೀವಿ ಅಂತ ಸಮಯದಲ್ಲಿ ಒತ್ತಿಗೆ ಮಾಡಿದ ನಂತರ ನಮ್ಮ ಊರಿನಿಂದ ನಮ್ಮ ನಬಿ ಕರೀಂ ಬಾರ್ಗನ ಮುಟ್ಟಿಸ್ತೇವೆ ಇನ್ಶಾಲ್ಲಾ ತಾಲ. ಇದು ನಾವು ಇವತ್ತಿನ ತಗೊಂಡೇವಿ. ಇನ್ನೊಂದು ಏನಿದ್ರೆ ಇವತ್ತು ನಾವು ಸ್ವಲ್ಪ ಮೌಜು ತಗೊಂಡು ಇನ್ಶಾಲ್ಲಾ ತಾಲ ಇದು ಮಾಡೋಣ. ठीक है, ಟೈಮ್ भी ज्यादा हुआ ऐसे में आप लोगों के लिए. तो ಈಗ ನಡ್ಯಾಕ ಒಂದ್ ತಿಂಗಳ ಯಾವುದು? ಸಫರ್. ಯಾವ್ದು ತಿಂಗಳ? ಸಫರ್. ಮೊಹರಂ ಆಗಿದ ನಂತರ ಸಫರಿನ ತಿಂಗಳ. ಬಹಳಷ್ಟು ನಮ್ಮ ಹೆಣ್ಣು ಮಕ್ಕಳು ಮತ್ತು ಹಳೆ ಕಾಲದ ಪುರುಷರು, ಮುದ್ಕರು, ಮುದ್ಕಿಯರು ಏನ್ ಹೇಳ್ತಾರ, ಮೊಹರಂ ಆಗಿದಂತ ಏನು ಸಫರ್ ತಿಂಗಳ ಬರ್ತಿದೆ ಅದು ಕೆಟ್ಟ ತಿಂಗಳ. ಇದು ಬಹಳ ಮಂದಿ ಇದು ಇಟ್ಕೊಂಡ್ ಬಿಟ್ಟಿದಾರ ಮೆದುಳೊಳಗೆ ಭಾವನೆ ಯೋಚನೆ ಇಟ್ಕೊಂಡ್ಬಿಟ್ಟು, ಏನು ಈ ತಿಂಗಳ ಬಂದರೆ ಮದ್ವೆ ಮಾಡ್ಕೊಂಡ್ ಬರಬಾರ್ದು, ಹಂಗೇನಾದ್ರೆ ಮದ್ವೆ ಆಗಿದ ನಂತರ ಸೊಸಿ ಏನಾದ್ರೆ ಮನೆಗೆ ಬಂದಿದ್ರೆ ಈ ತಿಂಗಳಾಗ ತನಕ ಮತ್ತು ಗಂಡನ ಮನೆಗೆ ಹೋಗ್ಬಾರ್ದು, ಅದು ಹೊಸದಾಗಿ ಯಾವುದೇ ಮನೆ ಇಡಬಾರ್ದು, ನಾವು ಜಗವನ್ನು ಇಡಬಾರ್ದು, ಗಾಡಿ ತಗೋಬಾರ್ದು ನಾವು, ಯಾಕೆಂದ್ರೆ ಕೆಟ್ಟ ತಿಂಗಳ ಅಂತೆ. ಈ ರೀತಿ ನಮ್ಮ ಜನರು ತಿಳುವಳಿಕೆ ಇದೆ, ಈ ರೀತಿ ಯೋಚನೆ ಮಾಡ್ತಾರೆ. ಅದೇ ನಮ್ಮ ಇಸ್ಲಾಂ ಧರ್ಮದಲ್ಲಿ ಈ ರೀತಿ ತಿಳ್ಕೊಳ್ಳೋದು, ಈ ರೀತಿ ಭಾವನೆ ಇಟ್ಕೊಳ್ಳೋದು ತಪ್ಪಿದೆ. ಯಾವತ್ತು ನಾವು ಈ ತಿಂಗಳ ಬಗ್ಗೆ ನಾವು ಕೆಟ್ಟವನ್ನು ಹೇಳಬಾರ್ದು. ಚಲೋ ತಿಂಗಳನೇ, ಏಕೆಂದ್ರೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇಡೀ ಪ್ರಪಂಚ ನಮ್ಗೆ ಎಷ್ಟು ತಿಂಗಳ ಕೊಟ್ಟಿದ್ದಾನೆ, ಎಲ್ಲಾ ಸಮಯ, ಇಡೀ ದಿನ ಇಡೀ ತಿಂಗಳ ನಮ್ಗೆಲ್ಲರಿಗಾಗಿ ಒಳ್ಳೆತನ ಇದೆ, ಒಳ್ಳೆಗಾಗಿ ನಮ್ಗಾಗಿ ನಾವೇ ಕೆಟ್ಟದನ್ನ ಮಾಡ್ಕೊಳ್ಳೋದು. ನಮ್ಮ ಜೀವನ ನಾವು ಹೇಗೆ ನಡ್ಸ್ಕೊಂಡು ಹೋಗ್ತೀವಿ ಅದೇ ಪ್ರಕಾರ ನಮ್ಮ ಮೇಲೆ ಶಿಕ್ಷೆ ಬರ್ತೈತಿ, ಆ ರೀತಿ ನಮ್ಮ ಜೀವನ ನಡೀತೈತಿ. ಕುರಾನಿ ಮಸ್ಜಿದ್ ನಲ್ಲಿ ಹುರ್ಮತಿನ ತಿಂಗಳ ಅಂತ ಬಂದಿದೆ, ಅದು 4 ತಿಂಗಳದ ಹೆಸರು ಬಂದಿದೆ. ಆ ತಿಂಗಳ ಬಂದಿದ್ರೆ ಈ 4 ತಿಂಗಳ ಹೇಗೆ ಬರ್ತಿತ್ತು? ಅವಾಗ ಜನರು ಯುದ್ಧ ಮಾಡ್ತಿದ್ದಿಲ್ಲ, ಬೇರೆ ಜನರ ಜೊತೆ ಜಗಳಾಟ ಮಾಡ್ತಿದ್ದಿಲ್ಲ, ಕೆಟ್ಟ ಮಾತನ್ನು ಹೇಳ್ತಿದ್ದಿಲ್ಲ, ಕೆಟ್ಟ ಚಟಗಳನ್ನು ಮಾಡ್ತಿದ್ದಿಲ್ಲ, ದೂರ ಆಗ್ತಿದ್ರು. ಈ 4 ತಿಂಗಳ ಬಂದಿದ್ದ ನಂತರ ಅದು 4 ತಿಂಗಳ ಯಾವುದು? ಮೊದಲೇ ತಿಂಗಳದ ಹೆಸರು ರಜಬ್. ಮೊದಲೇ ತಿಂಗಳ ರಜಬ್ನ ಹೇಗ್ ತಿಂಗಳ ಬರ್ತಿತ್ತು? ಅವಾಗ ಎಲ್ಲಾರು ಜನರು ಯುದ್ಧ ಮಾಡೋದ್ ಬಿಡ್ತಿದ್ರು.
ಮೊದಲಿನ ಕಾಲ ಸೌದಿ ಅರಬ್ ಕಂಟ್ರಿ ಒಳಗೆ ಬಹಳ ಯುದ್ಧ ನಡೀತಿತ್ತು. ಜನರು ಬರೀ ಯುದ್ಧ, ಅವ್ರ ಜೊತೆ ಇವ್ರ ಜೊತೆ ಯುದ್ಧ ಮಾಡೋದು, ಜಗಳಾಟ ಮಾಡೋದು, ಆ ರೀತಿ ಮಾಡ್ತಿದ್ರು. ರಜಬಿನ ಹೇಗ್ ತಿಂಗಳ ಬಂತು, ಎಲ್ಲಾರು ಬಿಡ್ತಿದ್ರು. ರಜಬಿನ ತಿಂಗಳ ಇದೆ, ಕುರಾನ್ ಬಂದಿದೆ, ನಾವು ಈ ರೀತಿ ತಿಂಗಳದಲ್ಲಿ ಯಾವುದೇ ತರ ನಾವು ಯುದ್ಧವನ್ನು ಮಾಡಬಾರ್ದಂತೆ, ಬ್ಯಾರೆ ಕೊಲೆ ಮಾಡಬಾರ್ದಂತೆ, ಬ್ಯಾರೆ ಜೊತೆ ಜಗಳವನ್ನು ಮಾಡಬಾರ್ದಂತೆ. ಮತ್ತು ಎರಡನೇ ತಿಂಗಳ ಜಿಲ್ಕಾಯ್ದಾ, ರಂಜಾನ್ ಆಗಿದ ನಂತರ ಶವಾಲ್, ಶವಾಲ್ ಆಗಿದ ನಂತರ ಜಿಲ್ಕಾಯ್ದಾ, ಜಿಲ್ಕಾಯ್ದಾ ಆಗಿದ ನಂತರ ಜಿಲ್ಹಿಜ್ಜಾ, ಬಕ್ರೀದಿನ ತಿಂಗಳ, ಇದು ಮೂರನೇ ತಿಂಗಳ. ಬಕ್ರೀದಿನ ತಿಂಗಳ ಹೇಗೆ ಬರ್ತಿತ್ತು, ಅವಾಗ ಜನರು ಯುದ್ಧ ಮಾಡೋದು ಬಿಡ್ತಿದ್ರು. ಮತ್ತು ನಾಲ್ಕನೇ ತಿಂಗಳ ಯಾವ್ದಿದೆ, ಮೊಹರಂ. ಮೊಹರಂ ಹೇಗೆ ತಿಂಗಳ ಬರ್ತಿದ್ರು, ಎಲ್ಲಾರು ಮಾಡೋದ್ ಬಿಡ್ತಿದ್ರು, ಜಗಳಾಟ ಯುದ್ಧ ಎಲ್ಲಾರು ಬಿಡ್ತಿದ್ರು. ಈ 4 ತಿಂಗಳಲ್ಲಿ ಎಲ್ಲಾರು ಕೆಟ್ಟ ಚಟಗಳಿಂದ ದೂರ ಆಗೋ ಪ್ರಯತ್ನ ಮಾಡ್ತಿದ್ರು, ದೂರ ಇರ್ತಿದ್ರು. ಯಾರಿಗೆ ಕೊಲೆ ಮಾಡ್ತಿದ್ದಿಲ್ಲ, ಯಾರಿಗೆ ಜೊತೆ ಯುದ್ಧ ಮಾಡ್ತಿದ್ದಿಲ್ಲ, ಎಲ್ಲಾರು ಅಷ್ಟು ಒಳ್ಳೆ ರೀತಿ ಜೀವನ ಮಾಡ್ಕೊಂಡು ಹೋಗ್ತಿದ್ರು. ಈ ಮೊಹರಂ ತಿಂಗಳ ಹೇಗೆ ಕಳೀತು ಅವಾಗ ಸೌದಿ ಅರಬ್ನಲ್ಲಿ, ಯಾಕೆಂದ್ರೆ ಅವಾಗ ಯುದ್ಧ ಜಾಸ್ತಿ ನಡೀತಿತ್ತು, ಜನರು ಮನೇಲಿ ಇರ್ತಿದ್ದಿಲ್ಲ, ಬರೀ ಯುದ್ಧ. ಹೇಗೆ ಮೊಹರಂನ ತಿಂಗಳ ಕಳೀತು, ಸಫರಿನ ತಿಂಗಳ ಸ್ಟಾರ್ಟ್ ಆಯ್ತು, ಎಲ್ಲಾರು ಪುರುಷರು ತನ್ನ ಮನೆ ಬಿಟ್ಟು ಏನು ಯುದ್ಧಕ್ಕೆ ಹೋಗ್ಬಿಡ್ತಿದ್ರು. ಎಲ್ಲಾರು ಮನೆ ಬಿಟ್ಟು ಎಲ್ಲಿ ಹೋಗ್ತಿದ್ರು, ಯುದ್ಧಕ್ಕೆ ಹೋಗ್ಬಿಡ್ತಿದ್ರು. ಮನೇಲಿರುವ ಹೆಣ್ಮಕ್ಳು ಏನ್ ಮಾಡ್ತಿದ್ರು, ಇದೇನಪ್ಪಾ ಮೊಹರಂ ಹೇಗೆ ಕಳೀತು, ಸಫರಿನ ತಿಂಗಳ ಹೇಗೆ ಬಂತು, ಯಾರು ಪುರುಷರು ನಮ್ಮ ಮನೇಲಿ ಇರಂಗಿಲ್ಲ, ಎಲ್ಲಾರು ಹೋಗ್ಬಿಡ್ತಾರ ಯುದ್ಧಕ್ಕೆ. ಹಾಗೆ ಹೋಗಿಲ್ಲ, ಎಲ್ಲಾ ಸಾಮಾನು ತಗೊಂಡು ಹೋಗ್ಬಿಡ್ತಾರ ಅವ್ರು. ಎಲ್ಲಿ ಹೋಗಿದಾರ, ಯುದ್ಧಕ್ಕೆ ಹೋಗಿದಾರ. ಈಗ ಹೋಗಿದಾರ, ಹಳ್ಳಿ ಬರ್ತಾರ ಅನ್ನೋದು ನೇಮಕಿಲ್ಲ. ಏಕೆಂದ್ರೆ ಅವರು ಬ್ಯಾರೆ ದುಡ್ಯಾಕ ಹೊಂಟಿಲ್ಲ, ಅವರು ಪ್ರವಾಸನ ಹೊಂಟಿಲ್ಲ, ಯುದ್ಧಕ್ಕೆ ಹೊಂಟಿದಾರ, ಯುದ್ಧ ಮಾಡೋದಕ್ಕೆ. ಈ ಯುದ್ಧನಲ್ಲಿ ಯಾರು ಸಾಯ್ತಾರ, ಯಾರು ಬಿಡ್ತಾರ, ಯಾರಿಗೆ ಹೇಳಕ ಬರಂಗಿಲ್ಲ. ಮನೆಯಲ್ಲಿರುವ ಹೆಣ್ಮಕ್ಳು ಅದೇ ಚಿಂತೆ ಮಾಡ್ತಿದ್ರು ಮೊದಲಿನ ಕಾಲದು. ಏನಂತ, ಈ ಸಫರ್ ತಿಂಗಳ ಹೇಗೆ ಬಂತು, ಮೊಹರಂ ಹೇಗೆ ಆಯ್ತು, ಎಲ್ಲಾರು ಪುರುಷರು ಮನೆ ಬಿಟ್ಟು ಹೋಗ್ಬಿಡ್ತಾರಪ್ಪ ಯುದ್ಧ ಮಾಡೋದಕ್ಕೆ, ಈ ತಿಂಗಳನೇ ಎದಕ್ ಬರ್ತೈತಿ ಏನು ಅಂತೂ ಮೊದ್ಲಗಿನ ಹೆಣ್ಮಕ್ಳು ಈ ತಿಂಗಳದ ಬಗ್ಗೆ ಕೆಟ್ಟ ವಿಚಾರಣೆ ಮಾಡ್ತಿದ್ರು, ಈ ತಿಂಗಳ ಬಗ್ಗೆ ಕೆಟ್ಟವನ್ನು ಮಾತಾಡ್ತಿದ್ರು. ಅವಾಗಿನ ಹೇಗೆ ಬಂದಿದೆ, ಕುಫಾರು ಮುಶ್ರಿಕೀನ್ ದಡ್ಡರ ಜನರು ಏನಿದ್ರು ಈ ತಿಂಗಳ ಬಗ್ಗೆ ಹೇಳೋರು, ಅವಾಗಿಂದ ಹಾಗೆ ನಡೆಯಕುಂತಿದೆ. ಇವತ್ತು ಬಹಳಷ್ಟು ಪ್ರಪಂಚದಲ್ಲಿ ನಮ್ಮ ಮುದ್ಕಿಯರು, ಹೆಣ್ಮಕ್ಕಳು, ಪುರುಷರು ಏನ್ ಮಾಡ್ತಾರ, ಸಫರ್ ತಿಂಗಳ ಹೇಗೆ ಬಂತು, ಮದುವೆ ಮಾಡಬ್ಯಾಡ್ರಿ, ಅದು ಮಾಡ್ಬ್ಯಾಡ್ರಿ, ಅಲ್ಲಿ ಹೋಗ್ಬ್ಯಾಡ್ರಿ, ಇಲ್ಲಿ ಹೋಗ್ಬ್ಯಾಡ್ರಿ, ಇದೆಲ್ಲ ಹೇಳೋದು ನಮ್ಮ ಇಸ್ಲಾಂನಲ್ಲಿ ತಪ್ಪಿದೆ, ಈ ರೀತಿ ಮಾಡಬಾರ್ದು. ಈಗ ಬಹಳಷ್ಟು ಜನ ಹೇಳ್ತಾರೆ ಏನಂತ, ಮದುವೆ ಮಾಡಬಾರ್ದು, ಮದುವೆ ಮಾಡಿದ್ರೆ ಅವ್ರ ಜೀವನ ಸರಿಯಾಗಿ ನಡೆಯಂಗಿಲ್ಲ, ಸುಖ ಇರಂಗಿಲ್ಲ, ಶಾಂತಿ ಅನ್ನೋದು ಇರಂಗಿಲ್ಲ, ಪ್ರೀತಿ ಅನ್ನೋದು ಇರೋದಿಲ್ಲ, ಮಕ್ಕಳು ಹುಟ್ಟಿ ಬರೋದಿಲ್ಲ, ಏನೋ ಬಹಳಷ್ಟು ಹೇಳ್ತಿರ್ತಾರ. ಹಂಗಿದ್ದಿದ್ರೆ ಈಗ ನಾವು ಇಡೀ ಪ್ರಪಂಚದ ರಾಜ್ಕುಮಾರ್, ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಡೀ ಪ್ರಪಂಚಕ್ಕೆ ನಬಿಯಾಗಿ ಬಂದಿದ್ದಾರೆ. ಅವರು ಪ್ರೀತಿಯ ಮಗಳು ಹಜರತ್ ಫಾತಿಮಾ ಸೆಹರಾ ತನ್ನ ಪ್ರೀತಿಯ ಮಗಳಿಗೆ ಮದ್ವಿ ಮಾಡಿ ಕೊಟ್ಟಿದ್ದ ತಿಂಗಳ ಯಾವುದು? ಇದೇ ಸಫರಿನ ತಿಂಗಳ. ಇದೇ ಸಫರಿನ ತಿಂಗಳದಲ್ಲಿನೇ ನಮ್ಮ ಹುಜೂರ್ ಸಲ್ಲಲ್ಲಾಹು ತನ್ನ ಪ್ರೀತಿಯ ಮಗಳಿಗೆ ಮದ್ವಿ ಮಾಡಿ ಕೊಟ್ರು ಅವರು. ಈಗ ಹೇಳ್ರಿ, ಏನ್ ಹೇಳ್ತೀರಾ, ಮದ್ವಿ ಮಾಡ್ಕೊಡ್ಬಾರ ಅಂತಾರ ಜನರಿಗೆ?
ನಮ್ ನಬಿಯವರು ಮಾಡಿಕೊಟ್ಟಿದ್ದಾರ ತನ್ನ ಪ್ರೀತಿಯ ಮಗಳಿನ ಮದ್ವಿ, ಮತ್ ನಾವ್ ಎದಕ್ ಮಾಡಬಾರ್ದು? ಇದು ನಮ್ಮ ಭಾವನೆ, ನಮ್ಮ ಕೆಟ್ಟ ವಿಚಾರ. ನಾವು ನಮ್ಮ ಕೆಟ್ಟ ವಿಚಾರದಿಂದ ನಾವು ತಿಂಗಳಿಗೆ ಕೆಟ್ಟವನ್ನು ಹೇಳಕ್ ಕುಂತಿದ್ದೀವಿ. ಹದೀಸನಿಂದ, ಕುರ್ಆನಿನಿಂದ ಸಹಾಬಾ ಕರಾಮರು ಯಾವತ್ತೂ ಈ ತಿಂಗಳಿಗೆ ಕೆಟ್ಟ ಅಂತ ಹೇಳಿಲ್ಲ ಅವರು. ನಾವೇ ಹೇಳ್ಕೊಳಕ್ ಕುಂತಿದೀವಿ. ಯಾರಾದ್ರೂ ಒಬ್ರು ಹೇಳಿದ್ರು, ಅವ್ರು ಕೇಳಿ ಇವ್ರು ಚಾಲು ಮಾಡಿದ್ರು. ನಿನಗೆ ಯಾರು ಹೇಳಿದ್ರಮ್ಮ? ನಮ್ಮ ಬಡಿಮ ಹೇಳಿದ್ಲು. ನಿನಗೆ ಯಾರು ಹೇಳಿದಮ್ಮ? ನಮ್ಮ ಚಿಚಾನಿ ಹೇಳಿದ್ಲು. ನಮ್ಮ ಅಜ್ಜಿ ಹೇಳಿದ್ಲು, ನಮ್ಮ ಮಾಮಿ ಹೇಳಿದ್ಲು, ನಮ್ಮ ಚಾಚಿ ಹೇಳಿದ್ಲು. ಇದನ್ನೇ ಬಂದ್ಬಿಟ್ಟಿದೆ, ಎಲ್ಲಿಂದ ಬಂದಿದೆ ಯಾರಿಗೆ ಗೊತ್ತಿಲ್ಲ. ಈಗ ಹೇಳ್ತಾರ ಈ ತಿಂಗಳಲ್ಲಿ ಮದ್ವೆ ಮಾಡಬಾರ್ದು. ಹಂಗ ಮದ್ವೆ ಮಾಡಬಾರ್ದು ಇದ್ದಿದ್ದು ನಮ್ಮ ಹುಜೂರ್ ಸಲಾಂ ತನ್ನ ಪ್ರೀತಿಯ ಮಗಳಿಗೆ ಮದ್ವೆ ಮಾಡಿ ಕೊಡ್ತಿದ್ದಿಲ್ಲ. ನಮ್ಮ ಹುಜೂರ್ ಸಲಾಮರು ಜನರಿಗೆ ಸಂದೇಶ ಕೊಡಕ್ ಕೂತಿದ್ದಾರೆ, ಯಾವುದೇ ತಿಂಗಳ ಕೆಟ್ಟವಾದ ತಿಂಗಳ ಇಲ್ಲ, ಎಲ್ಲ ತಿಂಗಳ ಅಲ್ಲಾನ ದೃಷ್ಟಿಯಲ್ಲಿ ಅಲ್ಲಾನ ಕೊಟ್ಟಿದ್ದು ನಿಯಮತ್ತಿದೆ, ಪವಿತ್ರವಾದ ಸುಂದರವಾದ ಒಳ್ಳೆಯವಾದ ತಿಂಗಳ ಇದೆ ಎಲ್ಲ ತಿಂಗಳುಗಳು. ಆದ್ರೆ ನಾವು ಮಾಡ್ಕೊಂಡಿದ್ದು ಎಲ್ಲ. ಈಗ ಮಕ್ಕಳು ಹುಟ್ಟಿ ಬರಂಗಿಲ್ಲ ಅಂತ ಹೇಳ್ತಾರ. ಈ ತಿಂಗಳಲ್ಲಿ ಏನಾದ್ರೆ ಮದ್ವೆ ಮಾಡಿದ್ರೆ ಜೀವನ ಸರಿಯಾಗಿ ನಡೆಯಂಗಿಲ್ಲ. ಈಗ ಫಾತಿಮಾ ಮತ್ತು ಜಹರಾ ಜೀವನ ಎಂತ ಜೀವನ ಇತ್ತು, ಅವರು ಮಾಡಿದ ಜೀವನ, ಅವ್ರು ಕಳೆದಿದ್ದು ಜೀವನ ನೋಡಿದ್ರೆ ಇವತ್ತು ಅಲ್ಹಮ್ದುಲಿಲ್ಲಾ, ಇವತ್ತಿಂದ ಕಯಾಮತ್ ತನಕ ಎಷ್ಟು ಪ್ರಪಂಚದಲ್ಲಿ ಹೆಣ್ಣು ಮಕ್ಕಳು ಬರ್ತಾರ, ಸತ್ತಿದ ನಂತರ ಕಯಾಮತ್ ಆಗಿದ ನಂತರ ಸ್ವರ್ಗನಲ್ಲಿ ಎಲ್ಲಾ ಹೆಣ್ಣು ಮಕ್ಕಳನ್ನ ಸರ್ದಾರ್ ನಮ್ಮ ಫಾತಿಮಾ ಜಹರಾ ಅವರು ಇದ್ದಾರೆ. ಏಕೆ ಅಂತದ್ದು ಸ್ಥಾನ ಸಿಕ್ಕಿದೆ ಅಂತದ್ದು ಈ ತಿಂಗಳಲ್ಲಿ ಮದ್ವೆ ಆಗಿದೆ. ಆದ್ರೆ ಇಡೀ ಜೀವನ ಅವರು ಬರೀ ಅಲ್ಲಾನ ಪ್ರಾರ್ಥನೆ ಮಾಡಿದ್ರು, ಅಲ್ಲಾನ ಪ್ರೀತಿಯಲ್ಲಿ ಕಳೆದಿದ್ರು ಹಜರತ್ ಫಾತಿಮಾ ಜಹರಾ ಅವರು. ಈಗ ಇದೇ ತಿಂಗಳಲ್ಲಿ ಮದ್ವೆ ಮಾಡಿ ಕೊಟ್ಟಿದ ನಂತರ ಎಂತಹ ಮಕ್ಕಳು ಹುಟ್ಟಿ ಬರ್ತಾರ? ಹಜರತ್ ಇಮಾಮಿ ಹಸನ್ ಮತ್ತು ಹಜರತ್ ಇಮಾಮಿ ಹುಸೇನ್ ಅಂತ ಮಕ್ಕಳು ಹುಟ್ಟಿ ಬರ್ತಾರ. ಇದು ನಾವೇ ತಿಳ್ಕೋಬೇಕು. ನಮ್ಮ ನಿಯತ್ತು ಎಷ್ಟು ಒಳ್ಳೆ ರೀತಿ ಇರ್ತೈತಿ, ನಮ್ಮ ನಿಯತ್ತು ಎಷ್ಟು ಸುಂದರವಾದ ಇರ್ತೈತಿ, ಅಷ್ಟು ನಮ್ಮ ಜೀವನ ಸರಿಯಾಗಿ ನಡೀತೈತಿ. ನಾವೇ ಕೆಟ್ಟ ವಿಚಾರ ಹಿಡ್ಕೊಂಡು ನಾವೇ ನಡೆಸ್ದಂಗೆ ಪ್ರಪಂಚ ನಡೆಯೋದಿಲ್ಲ. ಅಲ್ಲಾರು ಇಜ್ಜತ್ ನಡ್ಸಾಕ್ ಕುಂತಿದ್ದಾನೆ ಈ ಪ್ರಪಂಚಕ್ಕೆ, ಅವನು ಹುಕ್ಮಿನ ಪ್ರಕಾರ ನಾವು ಹೋಗ್ಬೇಕು. ಈಗ ಮನೆಯಲ್ಲಿ ಬಡತನ ಬರ್ತೈತಿ, ಎದರಿಂದ ಬಡತನ ಬರ್ತೈತಿ? ಈಗ ನೋಡ್ರಿ, ಹದೀಸ್ ಬಾಗ್ನಲ್ಲಿ ಬಂದಿದೆ, ಹುಜೂರ್ ಸಲಂ ಹೇಳಿದ್ರು ಮೊದ್ಲೇ ಮಾತು ಏನಂತ, ಈಗ ನಮ್ಮ ಮುಖದ ಮೇಲೆ ಏನಾದ್ರೆ ಮೂಗುನಿಂದ ಏನಾದ್ರೆ ರಾಡಿ ಬರ್ತಾ ಇರ್ತೈತಿ, ಈ ರೀತಿ ಬಟ್ಟೆನ ಒರೆಸ್ಕೊಳ್ಳೋದು, ಇದರಿಂದ ನಹುಸತ್ ಬಡತನ, ಮನೆಯಲ್ಲಿ ಕಷ್ಟ ತೊಂದರೆಗಳು ಬರ್ತಾವಂತೆ. ನಮ್ಮ ಬಟ್ಟೆನಿಂದ ನಾವು ಈ ರೀತಿ ಒರೆಸ್ಕೋಬಾರ್ದು. ಮತ್ತು ಎರಡನೇದು ಏನಾದ್ರೆ ಒಣ್ಣೆ ತಗೊಂಡು ಈ ರೀತಿ ನಮ್ಮ ಮುಖ ಹಿಂಗ್ ಹಿಂಗ್ ಒರೆಸ್ಕೋಬಾರ್ದು. ಇದರಿಂದ ಏನಿದೆ ಕಷ್ಟ ಬಡತನ ಜಾಸ್ತಿ ಬರ್ತೈತಿ. ಅದ್ರಕ್ಕೆ ಒಂದ್ ಬೇರೆ ಬಟ್ಟೆ ಮಾಡ್ಕೊರಿಲ್ಲ, ಕರ್ಚೀಪ್ ಇದೆ, ಅದು ಇಟ್ಕೊಂಡು ಅಡ್ಡಾಡಿ ಹಂಗೇನಾದ್ರೆ ಆಗಿದೆ ಮುಖ ಒರೆಸ್ಕೊರಿ. ಅದರಿಂದ ಸಪರೇಟ್ ತನ್ನ ಬಟ್ಟೆನಿಂದ ಯೂಸ್ ಮಾಡುದು ಬಡತನ ಏನಿದೆ ಜಾಸ್ತಿ ಕಷ್ಟಗಳು ಬರ್ತಾವ. ಮತ್ ಮೂರನೇದು ಹೇಳಿದು ಬೇ ನಮಾಜಿ. ನೋಡ್ರಿ, ನಾವೇ ಅದೀವಿ ಎಲ್ಲಾ ಕಷ್ಟದು ಎಲ್ಲಾ ತೊಂದರೆಗಳು ಕಾರಣ ನಾವೇ ಅದೀವಿ ಮನಿ ಒಳಗೆ. ಮತ್ ಏನ್ ಹೇಳ್ತೀವಿ, ಏನಾದ್ರೆ ಸಸಿ ಮಾಡ್ಕೊಂಡ್ ಬಂದಿದೀವಿ, ಯಾವ ತಿಂಗಳಲ್ಲಿ ಆಯ್ತು ಮದ್ವಿ? ಸಫರಿನ ತಿಂಗಳ ಸ್ಟಾರ್ಟ್ ಆಗಿತ್ತು, ಮೊಹರಂ ಆಯ್ತು, ಅವಾಗ ನಾವು ಮದ್ವಿ ಮಾಡಿದೀವಿ. ಅಯ್ಯೋ, ಅಂತ ತಿಂಗಳಲ್ಲಿ ಮದ್ವಿ ಮಾಡ್ಕೊಂಡ್ ಬಂದಿದ್ಯಾ, ಚಾಲೋ ಆತ್ ನೋಡಿ ನಿಮ್ ಮನಿ ಒಳಗೆ. ಈ ಕೇಳಂಗಿಲ್ಲ, ನಿನ್ನ ಸೊಸಿ ನಮಾಜ್ ಮಾಡಕ್ ಕುಂತಿದ್ದಾಳ, ನೀನರ್ ನಮಾಜ್ ಮಾಡಕ್ ಕುಂತಿದ್ಯಾ? ನೀ ಸೊಸಿ ಬಂದಿ ನಂತರ ನೀವು ಇಬ್ರು ಕೂಡಿ ನಮಾಜ್ ಕುರಾನ್ ಓದ್ತೀರಾ? ಈ ಕೇಳಂಗಿಲ್ಲ, ಯಾವ ತಿಂಗಳಲ್ಲಿ ಮಾಡ್ಕೊಂಡ್ ಬಂದಿದ್ಯಾ, ಈ ತಿಂಗಳ ಏನ? ಹಂಗಂದ್ರೆ ಚಾಲೋ ಆತ್ ನೋಡ್ ಒಟ.
ನಿನ್ ಮನೆಯಲ್ಲಿ ಕಷ್ಟ ಚಾಲು ಆತು. ಇದು ಹೇಳಕ್ ಫಸ್ಟ್ ಅದಾರ. ಈ ರೀತಿ ಕೇಳಂಗಿಲ್ಲ ನಮ್ಮ ಹೆಣ್ಮಕ್ಳು, ಈ ರೀತಿ ಕೇಳಂಗಿಲ್ಲ ಪುರುಷರ ಮನೆಯಲ್ಲಿ. ಅದಕ್ಕೆ ಯಾವುದೇ ಕಾರಣಕ್ಕೆ ನಾವು ತಿಂಗಳಿಗೆ ಕೆಟ್ಟವಾದ ಹೇಳಬಾರ್ದು. ಮನೆಯಲ್ಲಿ ನೀವು ಎಷ್ಟು ಬೇನಮಾಜ್ ಇರ್ತೀರಾ, ಎಷ್ಟು ನೀವು ನಮಾಜ್ನ ದೂರ ಇರ್ತೀರಾ, ಅಷ್ಟು ನಿಮ್ಮ ಮನೆಯಲ್ಲಿ ಕಷ್ಟಗಳು ದುಃಖಗಳು ಜಾಸ್ತಿ ಬರ್ತಾವ, ಜಾಸ್ತಿ ಬರ್ತಾವ. ನೀವು ಎಷ್ಟು ನೀವು ನಮಾಜ್ ಮಾಡ್ತೀರಾ, ಎಷ್ಟು ನೀವು ಅಲ್ಲಾನ ಪ್ರಾರ್ಥನೆ ಮಾಡ್ತೀರಾ, ಅಷ್ಟು ದೊಡ್ಡವಾದ ಬರುವ ಅನಾರೋಗ್ಯಗಳು, ಜ್ವರಗಳು, ನಿಮ್ಮ ಮೇಲೆ ಬರುವ ಕಷ್ಟಗಳು ದುಃಖಗಳು ಎಲ್ಲ ದೂರ ಆಗ್ತಾವಂತೆ ನಮಾಜ್ನ. ಮೂರನೇದು ನಾಲ್ಕನೇದು ಹೇಳಿದ್ರು ನಾಪಾಕಿ. ನಾವು ಯಾವತ್ತು ನೋಡಿದ್ರೆ ಪಾಕ್ ಇರ್ಬೇಕು, ನಾಪಾಕ್ ಇರಬಾರ್ದು. ಇವತ್ತು ಯಾರಾದ್ರೂ ಕೇಳ್ರಿ ನೀವು, ಪುರುಷರಾಗ್ಲಿ ಯಾರಾದ್ರೂ ಹೆಣ್ಮಕ್ಳಿಗೆ, ನಮಾಜ್ ಮಾಡಪ್ಪ ಅಮ್ಮ, ಕುರಾನ್ ಇಲ್ಲಮ್ಮ, ನಾನು ಜಳಕ ಮಾಡಿಲ್ಲ, ನಾನು ಗುಸುಲು ಮಾಡಿಲ್ಲ, ನಾನು ನಾಪಾಕ್ ಅದೀನಿ, ನಾನು ಪಾಕ್ ಇಲ್ಲ, ಈ ರೀತಿ ಹೇಳ್ತಿರ್ತಾರ. ಈ ರೀತಿ ದಯವಿಟ್ಟು ನಾವು ಯಾವತ್ತು ಹೇಳಬಾರ್ದು. ಪಾಕ್ ನಾಪಾಕ್ ಏನ್ರಿ, ಅದು ಮಸಲೆಗಳದಾವು, ಆ ವಸ್ತುವಿನಿಂದ ನಾಪಾಕ್ ಆಗ್ತಾರ ಹೆಣ್ಮಕ್ಳು ಪುರುಷರು, ಠೀಕ್. ಅದ್ರ ಬಿಟ್ಟು ನಾವು ಇಡೀ ಜೀವನನೇ ನಾಪಾಕ್ ಅಂದ್ರೆ ಹಬ್ಬ ಬಂದ್ರೆ ಪಾಕ್ ಆಗ್ತೀವಿ, ಇಲ್ಲಾಂದ್ರೆ ನಾಪಾಕ್ ಇರ್ತೀವಿ. ಇದರಿಂದನೇ ನಮ್ಮ ಮನೆಯಲ್ಲಿ ದರಿದ್ರವನ್ನು ಬರಾಕ್ ಕುಂತಿದ್ದು, ಕಷ್ಟಗಳು ದುಃಖಗಳು ಮತ್ತು ಬರ್ಕತನ್ನು ಬರಾಕ್ ಕುಂತಿದ್ದು ಇದೇ ಕಾರಣ. ನಾವು ಮನೆಯಲ್ಲಿ ಸ್ವಚ್ಛತೆ ಇರಬೇಕು. ಏನ್ ಪಾಕ್ ಇರಾಕ ಏನಾದ್ರೆ ಸಿಮೆಂಟಿನ ಚೀಲ ಹೊರ್ಕೊಂಡ್ ನಿಂದಿರ್ಬೇಕು? ಏನಿಲ್ಲ. ಏನ್ ನೀವು ಜಳಕ ನಿಯತ್ ಮಾಡ್ಕೊಂತೀರಾ, ಏನ್ ಗುಸುಲ್ ನೀವು ಮಾಡ್ತೀರಾ, ಅದೇ ನೀವು ಕಂಟಿನ್ಯೂ ಇರಬೇಕು. ಅದೇ ರೀತಿ ಸ್ವಚ್ಛತೆ ಇಸ್ಲಾಂ ಧರ್ಮ ಯಾವ ರೀತಿ ಪಾಕ್ ಇರಂತ ಇದೆ ಆ ರೀತಿ ಪಾಕ್ ಇರ್ಬೇಕು ನೀವು. ನೋಡ್ರಿ, ನಿಮ್ಮ ಕಷ್ಟಗಳು ಯಾವುದೇ ತರಹದ ಬರೋದಿಲ್ಲ, ದುಃಖಗಳು ಬರೋದಿಲ್ಲ. ಯಾವ ವ್ಯಕ್ತಿ ಪಾಕ್ ಇರುತ್ತಾನೆ, ಹೆಣ್ಮಕ್ಳಾಗ್ಲಿ ಪುರುಷರಾಗ್ಲಿ, ಅವ್ರು ಎಷ್ಟು ಪಾಕ್ ಇರ್ತಾರ, ಗುಸುಲ್ನಲ್ಲಿ ಇರ್ತಾರ, ಅವ್ರ ಒಳಗೆ ಯಾವುದೇ ತರಹದ ಭಯ ಇರೋದಿಲ್ಲ. ಭಯನೂ ದೆವ್ವನ ಯಾವುದೇ ತರಹದ ಭಯ ಇರೋದಿಲ್ಲ ಅವ್ರ ಒಳಗೆ. ಏಕೆಂದ್ರೆ ನಾಪಾಕ ಎಷ್ಟು ತಾಸು ನೀವು ನಾಪಾಕ್ ಇರ್ತೀರಲ್ಲ, ಅಷ್ಟು ತಾಸು ತನಕ ನಿಮ್ಮ ಮ್ಯಾಲಿಂದ ರಹಿಮತಿನ ಫರಿಷ್ಠಗಳು ದೂರ ಆಗ್ತಾರಂತೆ. ರಹಿಮತಿನ ಫರಿಷ್ಠಗಳು ದೂರ ಆಗ್ತಾರೆ ನಿಮ್ಮಿಂದ, ಏಕೆಂದ್ರೆ ನೀವು ನಾಪಾಕದೀರ. ದೇವನ ಕಾಟಗಳು ಸಮೀಪ ಬರ್ತಾವ. ದೇವನ ಕಾಟಗಳು ಯಾವಾಗ ನೀವು ನಾಪಾಕ್ ಇದ್ದಾಗ. ಅದಕ್ಕೆ ನಾವು ಜೀವನದಲ್ಲಿ ಏನ್ ಮಾಡ್ಬೇಕು, ನಮ್ಗೆ ನಮಾಜ್ ಮಾಡಕ್ ಸಮಯ ಸಿಗಂತಿಲ್ಲ, ವಜು ಮಾಡಕ್ ಸಮಯ, ವಜು ಏನ್ ಬಿಡಿ, ನೀವು ನಮಾಜ್ ಮಾಡೋ ಮುಂದೆ ನೀವು ವಜು ಮಾಡಬಹುದು, ಒತ್ಕಿ ಮಾಡೋ ನಮ್ಮ ನಮಾಜ್ ಏನು ವಜು ಮಾಡಬಹುದು, ದೀಪ ಹಚ್ಚೋ ವಜು ಮಾಡ್ತೀರಾ. ಆದ್ರೆ ಗುಸುಲ್ ಏನಿದೆ, ಪಾಕ್ ಏನೇ ಎನಿ ಟೈಮ್ ನೀವು ಪಾಕ್ ಇರಲೇಬೇಕು, ಪಾಕ್ ಇರಲೇಬೇಕು. ಹೇಗೆ ನೀವು ನಾಪಾಕ್ ಆಗಿದ್ದೀರಾ, ಮೊದಲ ತಕ್ಷಣ ಗುಸುಲ್ ಮಾಡ್ಕೊರಿ. ಹೆಣ್ಮಕ್ಳಿಗೆ ಅದು ಪೀರಿಯಡ್ಸ್ ಅಂತ ಇರುತ್ತದೆ, 10 ದಿನ 20 ದಿನ ಅವ್ರದ್ದು ಮಸಲ ಬ್ಯಾರೆ ಅಂತ ಸಂದರ್ಭ ನಾವು ಏನ್ ಮಾಡಕ್ ಬರಲಿಲ್ಲ, ಶರೀಯತ್ ಅನುಮತಿ ಕೊಟ್ಟಿದೆ ಅಂತ ಸಂದರ್ಭ ಏನ್ ಮಾಡಕ್ ಬರಲ್ಲ. ಆ ಡೇಟ್ ಒಂದು ಮುಗ್ದಿದ ನಂತರ ಉಳ್ಕಿದ ದಿನ ಏನಿದೆ ಆ ಡೇಟ್ ಒಳಗೆ ನೀವು ಪಾಕ್ ಇರ್ಲೇಬೇಕು, ನಾಪಾಕ್ ಇರೋದಿಲ್ಲ. ಹಂಗೇನಾದ್ರೆ ನೀವು ಆ ಡೇಟ್ ಎಲ್ಲ ಮುಗ್ದಿದ ನಂತರ ನೀವು ನಾಪಾಕ್ ಇರ್ತೀರಪ್ಪ ಅಂದ್ರೆ ನಿಮ್ಮ ಕಾಟ ಚಾಲು ಅಂತ ತಿಳ್ಕೊಂಡ್ಬಿಡ್ರಿ. ಅದು ಯಾವುದೇ ಅನಾರೋಗ್ಯ ಆಗೋದು, ಕೈ ಕಾಲ್ ನೋವು ಆಗೋದು, ಸೊಂಟ ನೋವು ಆಗೋದು, ಜ್ವರ ಬರುವುದು, ಅದು ಬರುವುದು, ಇದು ಬರುವುದು ಚಾಲು. ಎದಕ್ಕೆ ಕಾರಣದಿಂದ? ನಾಪಾಕನಿಂದ. ಇಷ್ಟು ಮಾತುಗಳು ನಮ್ಮ ಹುಜೂರ್ ಸಲಸಂ ಹೇಳಿದ್ದಾರೆ. ಇದರಿಂದ ಏನಿದೆ, ಮನೆಯಲ್ಲಿ ಕಷ್ಟಗಳು ದುಃಖಗಳು ಬರ್ತಾವಂತೆ. ನಾವು ಮನೆಯಲ್ಲಿ ಸ್ವಚ್ಛತೆ ಇರಬೇಕು. ಇವತ್ತು ಎಲ್ಲರಿಗೂ ಇಂಪಾರ್ಟೆಂಟ್ ಇದೆ ರೀ, ಎಲ್ಲರಿಗೂ ಇಂಪಾರ್ಟೆಂಟ್. ಅತಿ ಜಾಸ್ತಿ ನಮ್ಮ ಪುರುಷರಿಗೆ ಇವತ್ತು ಚಿಕ್ಕ ಚಿಕ್ಕ ಮಕ್ಕಳು ಇವತ್ತು ನಾಪಾಕ ಆಟ ಆಡ್ಕೊಂತಿದಾರ. ನಾಪಾಕ್.
ಇಸ್ಲಾಮಿನ ಸರಿಯಾಗಿ ಶಿಕ್ಷಣ ಸಿಕ್ಕಿಲ್ಲ ಹಂಗಂದ್ರೆ ಅವರಿಗೆ ಸರಿಯಾಗಿ ಜ್ಞಾನ ತಗೊಂಡಿಲ್ಲ ಜನರು, ಸರಿಯಾಗಿ ತಗೊಂಡಿಲ್ಲ. ಇವತ್ತು ಅಫ್ಸೋಸಿನ ಮಾತು, ಇವತ್ತು ನಮ್ಮ ಪುರುಷರಂತೆಷ್ಟೇ ಇಲ್ಲ, ಹೆಣ್ಮಕ್ಳನ್ನ ಸರಿಯಾಗಿ ಹುಡುಗಿಯರು ಇವತ್ತು ನಾಪಾಕದಾರ ಹುಡುಗಿಯರು. ಕಾರಣ ಏಕೆ ಗೊತ್ತಿಲ್ಲ, ಗೊತ್ತಿಲ್ಲ. ಅದು ಸಾಲಿಗಳಲ್ಲಿ ಸರಿಯಾಗಿ ಶಿಕ್ಷಣ ಕೊಡೋದು. ಎಂತಹ ಸಾಲಿ? ಉರ್ದು ಸಾಲಿಯಲ್ಲಿ. ಉರ್ದು ಸಾಲಿಗಳು ಏನಿರ್ತಾವು ಅದ ಸಾಲಿ ಒಳಗೆ ಅವ್ರಿಗೆ ಯಾವ ರೀತಿ ಏನ್ ಇಸ್ಲಾಂ ಧರ್ಮದಲ್ಲಿ ಯಾವ ರೀತಿ ಇರ್ಬೇಕು, ಯಾವಾಗ ವಜು ಮಾಡ್ಬೇಕು, ಯಾವಾಗ ಪಾಕ್ ಇರ್ಬೇಕು, ಎಂತ ಸಂದರ್ಭದಲ್ಲಿ ಯಾವ ರೀತಿ ಇರ್ಬೇಕು ಅನ್ನೋದು ಹೇಳ್ಕೊಡ್ತಾರ ಉರ್ದು ಸಾಲಿ ಒಳಗೆ. ಕನ್ನಡ ಸಾಲಿದಲ್ಲಿ ಇದೆಲ್ಲ ಮಸ್ತ್ಗಳು ಹೇಳ್ಕೊಡಂಗಿಲ್ಲ ಅವರು. ಇವತ್ತು ನಮ್ಮ ಮದ್ರಸಲ್ಲಿ ಬರೋ ಎಷ್ಟು ಹುಡುಗಿಯರು 5 ದಿನ ಬಂದ್ರೆ 2 ದಿನ ಬರೋದಿಲ್ಲ, 2 ದಿನ ಬಂದ್ರೆ 4 ದಿನ ಬರೋದಿಲ್ಲ ಸಾಲಿಗೆ. ಕನ್ನಡ ಸಾಲಿ ಹೋಗೋರು ಹುಡುಗಿಯರು ಹೇಗ್ ಬರಂಗಿಲ್ಲ, ಇಡೀ ಹಜರತ್ ನೀರ್ ಇದ್ದಿದ್ದಿಲ್ಲ ನಾವು ಈ ರೀತಿ ಪರಿಸ್ಥಿತಿ, ಮನೆಯಲ್ಲಿ ಜಳಕ ಮಾಡಕ್ ಕೊಡಂಗಿಲ್ಲ. ಈ ರೀತಿ ಇದ್ದಿದ್ರೆ ಇವತ್ತು ನೋಡ್ರಿ ಎಷ್ಟೋ ಹೆಣ್ಮಕ್ಳಿಗೆ, ಎಷ್ಟೋ ಇವತ್ತು ಹುಡುಗಿಯರಿಗೆ ದೇವನ ಕಾಟ ಜಾಸ್ತಿ ಆಗಿದೆ. ಗಾಳಿ ಬಿರುಗಾಳಿ ಬರ್ತದೆ ಪೈನವ್ರ ಮೇಲೆ, ಗಾಳಿನ ಅಸರತ್ ಆಗಿರ್ತೈತಿ, ದರ್ಗಂಗ್ ತಗೊಂಡ್ ಹೋಗ್ರಿ. ಕಾರಣ ಏಕೆ? ಇದೇ ರೀತಿ ನಾವು ಪಾಕ್ ಇದ್ದಿದ್ರೆ ಈ ರೀತಿ ಕಷ್ಟಗಳನ್ನು ಬರ್ತಿದ್ದಿಲ್ಲ. ನಮ್ಮ ಮನೆಯಲ್ಲಿ ಸುಖ ಬೇಕಂದ್ರೆ, ನಮ್ಮ ಮನೆಯಲ್ಲಿ ಕಷ್ಟ ದೂರ ಆಗ್ಬೇಕಂದ್ರೆ ಮೊದಲೇ ಮಾತು ನಾವು ಏನು ನಮಾಜ್ ಆಗ್ಬೇಕು. ಮತ್ತೆ ಎರಡನೇ ಮಾತು ಏನು ಪಾಕ್ ಇರ್ಬೇಕು. ನಾಪಾಕ್ ಯಾವತ್ತು ಇರಬಾರ್ದು, ನಾಪಾಕ್ ಅನ್ನೋದು ಯಾವತ್ತು ಇರಬಾರ್ದು. ಹಜರತ್ ಫಾತಿಮಾ ಜಹರಾರು, ಹಜರತ್ ರಾಬಿಯಾ ಬಸ್ರಿ ಯಾರು, ಹಜರತ್ ಹವಾ, ಹಜರತ್ ಖುತೇಜ್ ಕುಬ್ರಾ, ಹಜರತ್ ಬೀಬಿ ಆಯಿಷಾ, ಹಜರತ್ ಬೀಬಿ ಜೈನಬ್, ಇವರೆಲ್ಲರೂ ಎಂತ ಒಳ್ಳೆಯವಾದ ಜೀವನ ಮಾಡಿದ್ರು, ಇಸ್ಲಾಂ ಧರ್ಮ ಇದ್ದು ಮಾಡಿದ್ರು. ಇವತ್ತು ನಾವು ಅದೀವಿ, ಇವತ್ತು ನಮ್ಮ ಎಷ್ಟೋ ಹೆಣ್ಮಕ್ಳದಾರ ಬರೀ ನಾಪಾಕ್ನಲ್ಲಿ ಇರ್ತಾರ. ನಾವು ಈ ಭಯ ಎದರಿಂದ ಪಡ್ಕೋಬೇಕು? ಸಾವಿನಿಂದ. ಇವತ್ ಬಿಡ್ರಿ ಏನಾದ್ರೆ ನಾಪಾಕ್ ಇರಬಹುದು, ಜಳಕ ಮಾಡಕ್ ಬ್ಯಾಸರ ಆಗ್ತೈತಿ, ಬೇಜಾರ್ ಆಗ್ತೈತಿ. ಹೀಗೆ ನಾವು ಮುಸಲ್ಮಾನ ಅಂದ್ರೆ ನಮ್ಮ ಇಡೀ ದೇಹ ನಾಪಾಕ್ ಆಗಿದ ನಂತರ ನಮ್ಮ ಒಂದು ಏನಾದ್ರೆ ವಸ್ತು ಕಳ್ಕೊಂಡಿರಬಹುದು, ಆ ರೀತಿ ನೋವಾಗ್ಬೇಕು ನಮ್ಗೆ. ನಾಪಾಕ್ ಇದ್ದ ನಂತರ ಒಂದ್ ಏನಾದ್ರೆ ವಸ್ತು ನಾನು ಕಳ್ಕೊಳಕ್ ಕುಂತಿದ್ದೀನಿ, ದೇಹದಿಂದ ಹೋಗಕ್ ಕುಂತಿದ್ದೆ, ಆ ರೀತಿ ನೋವಾಗ್ಬೇಕು. ಇದೇ ಸಂದರ್ಭದಲ್ಲಿ ಏನಾದ್ರೆ ನಾಪಾಕ ಸಂದರ್ಭದಲ್ಲಿ, ನಾಪಾಕ್ ಸಮಯದಲ್ಲಿ ನಿಮ್ಮ ಸಾವು ಬಂದಿದ್ರೆ ಅವಾಗ ಏನ್ ಮಾಡ್ತೀರಾ? ಅಂತದು ಹೆಣ್ಮಕ್ಳು ಅಂತ ಪುರುಷರು ಏನಾದ್ರೆ ಸ್ವರ್ಗ ಹೋಗ್ತಾರ ಅವರು? ಸಾಧ್ಯನೇ ಇಲ್ಲ. ಏಕೆಂದ್ರೆ ಸಾವಿನೇ ನಾಪಾಕ್ನಲ್ಲಿ ಆಗಿದೆ. ಸತ್ತಿದ ನಂತರ ನಿಮ್ಮ ಮೇಲೆ ಗುಸುಲ್ ಫರ್ಜ್ ಇಲ್ಲ. ಈ ಬದಲಿಗೆ ನೆನಪಿಟ್ಕೊರಿ ನೀವು, ಸತ್ತಿದ ನಂತರ ನಿಮ್ಮ ಮೇಲೆ ಗುಸುಲ್ ಫರ್ಜ್ ಇಲ್ಲ. ಜೀವಿತ ಇದ್ದಾಗ ಅವಾಗಲೇ ನಿಮ್ಮ ಮೇಲೆ ಗುಸುಲ್ ಫರ್ಜ್ ಇದೆ. ಜೀವಿತ ಇದ್ದಾಗ ನೀವು ಗುಸುಲ್ ಫರ್ಜ್ ಮಾಡ್ಕೋಬೇಕು. ಸತ್ತಿದ ನಂತರ ನೀವು ಹಾಗೆ ಹೋಗಿ ದಫನ್ ಮಾಡಿ ಬಾರಿ ನೀವು. ಆದ್ರೆ ಯಾಕೆ ಮಾಡಿದ್ರಪ್ಪ ಕೇಳೋರು ಯಾರು ಇರಂಗಿಲ್ಲ. ಯಾಕಂದ್ರೆ ಸತ್ತಿದ ಮೇಲೆ ಅವನ ಮೇಲೆ ಗುಸುಲನೇ ಇಲ್ಲ, ವಾಜಿಬ್ ಇದೆ. ಫರ್ಜ್ ಯಾವಾಗಿದೆ? ಜೀವಿತ ಇದ್ದಾಗ. ಉಸಿರಾಟ ನಾವು ಏನ್ ಪ್ರಪಂಚ ನೋಡಕ್ ಕುಂತಿದ್ವಿ, ನಮ್ಮ ಜೀವನ ಕಳೆಯಕ್ ಕುಂತಿದ್ವಿ, ಇಂಥ ಸಂದರ್ಭದಲ್ಲಿ ನಿಮ್ಮ ಮೇಲೆ ಗುಸುಲ್ ಫರ್ಜ್ ಇದೆ, ನೀವು ಮಾಡಲೇಬೇಕು. ಏನಾದ್ರೆ ಗುಸುಲ್ ಬಿಟ್ಟಿದ್ರೆ ನೀವು ಪಾಪಿ ಆಗ್ತೀರಾ, ನೀವು ದೊಡ್ಡ ಪಾಪಿ ಆಗ್ತೀರಾ. ಇಲ್ಲಿ ತನಕ ಹದೀಸ್ ಮುಬಾರಕನಲ್ಲಿ ಬಂದಿದೆ. ಇವತ್ತಿನ ನಮ್ಮ ದರ್ಶಕರು ಏನಿತ್ತು, ಈ ಸಫರಿನ ತಿಂಗಳ ಏನಿದೆ, ಈ ತಿಂಗಳ ಯಾವುದೇ ಕಾರಣ ಕೆಟ್ಟ ತಿಂಗಳ ಅಲ್ಲ, ಎಲ್ಲರಿಗೆ ಒಳ್ಳೆಯವಾದ ತಿಂಗಳ ಇದೆ. ಈ ತಿಂಗಳಲ್ಲಿ ಮದುವೆ ಮಾಡಬಹುದು, ಈ ತಿಂಗಳಲ್ಲಿ ನೀವು ಹೊಸದಾಗಿ ಮನೆ ಕಟ್ಟಬಹುದು, ಜಗ ತಗೋಬಹುದು, ಗಾಳಿ ತಗೋಬಹುದು, ಎಲ್ಲರಿಗೆ ಅನುಮತಿ ಇದೆ. ಠೀಕ್. ಆದ್ರೆ ಒಳ್ಳೆ ನಿಯತ್ತಿನಿಂದ ನಾವು ಎಲ್ಲಾ ವಸ್ತುಗಳು ತಗೊಳ್ಳೋ ಪ್ರಯತ್ನ ಮಾಡಬೇಕು. ಯಾವುದೇ ದಿನಕ್ಕೆ ಈ ಕೆಟ್ಟವಾದ ದಿನ, ಈ ಕೆಟ್ಟವಾದ ತಿಂಗಳ, ಈ ಕೆಟ್ಟ ಸಮಯ ಅಂತೂ ನಮ್ಮ ಇಸ್ಲಾಂ ಧರ್ಮ ಯಾವತ್ತೂ ಬಂದಿಲ್ಲ.
ಎಲ್ಲ ಸಮಯಗಳು, ಎಲ್ಲ ತಿಂಗಳುಗಳು, ಎಲ್ಲ ದಿನಗಳು ಅಲ್ಲಾಹನಿಂದ ಒಳ್ಳೆವಾದ ದಿನಗಳು ಬಂದಿದೆ, ಒಳ್ಳೆವಾದ ದಿನಗಳು ಬಂದಿದೆ. ನಾವು ಈ ಈಮಾನು, ಈ ಪ್ರೀತಿ ಇಟ್ಕೊಂಡು ನಾವು ಜೀವನ ಮಾಡ್ಕೊಂಡು ಹೋಗೋ ಪ್ರಯತ್ನ ಮಾಡಬೇಕು. ಕಷ್ಟಗಳು ಯಾವಾಗ ಬರ್ತಾರಪ್ಪ ಜೀವನದಲ್ಲಿ ಅಂದ್ರೆ ನಮ್ಮ ನಡವಳಿಕೆಗಳಿಂದ ಬರ್ತೈತಿ. ನಾವು ಎಷ್ಟು ಪಾಪ ಮಾಡ್ತೀವಿ, ಆ ಪಾಪನಿಂದ ಮನೆಯಲ್ಲಿ ರೋಗಗಳು, ಮನೆಯಲ್ಲಿ ದುಃಖಗಳು, ಕಷ್ಟಗಳು ಬರ್ತಾವ. ಇವತ್ತು ನೋಡ್ರಿ, ಎಷ್ಟೋ ನಮ್ಮ ಮುಸಲ್ಮಾನ್ ಜನರ ಅದಾರ, ಎಷ್ಟೋ ಮುಸಲ್ಮಾನ್ ಜನರ ಅದಾರ, ಮನೆಯಲ್ಲಿ ಎಷ್ಟು ಕಷ್ಟಗಳದಾವ್ರದ್ದು. ಅಲ್ಲಿ ಎಲ್ಲಿ ಹೋಗಿರ್ತಾರ, ಆ ಬಾಬಾ ಕಡೆ, ಈ ಬಾಬಾ ಕಡೆ, ಅವ್ರ ಕಡೆ, ಇವ್ರ ಕಡೆ ಹೋಗ್ತಾರ. ಅವ್ರು ಏನ್ ಮಾಡ್ತಾರ ಬಾಬಾಗಳು? ಅವ್ರದೇ ಕಷ್ಟನ ಸಾವಿರಾರು ಬಿದ್ದಿರ್ತೀರಿ ಮನೆ ಒಳಗೆ ಅವ್ರಿಗೆ. ಅವ್ರು ಏನ್ ಮಾಡ್ತಾರ, ಅವ್ರು ತೋರಿಸ್ತಾರ, ಅವ್ರು ನಮ್ಮ ಮನೇಲಿ ಇಷ್ಟ ತಗೊಂಡ್ ಹೋಗಮ್ಮ ಅಂತ. ಇವತ್ತು ಬಹಳಷ್ಟು ಬಾಬಾಗಳಿನ ಬಿಸ್ನೆಸ್ ಆಗಿದೆ, ಇವತ್ತು ಬಾಬಾಗಳಿನ ಬಿಸ್ನೆಸ್ ಆಗಿದೆ. ಅದರ ನಮ್ಮ ಹೆಣ್ಮಕ್ಳು ಜಾಸ್ತಿ ಹೋಗಿ ಅಲ್ಲಿ ಕುಂದಿರ್ತಾರ, ಅಲ್ಲಿ ಹೋಗಿ ಪ್ರಯತ್ನ ಮಾಡ್ತಾರೆ. ಇಂತಹ ವಸ್ತುಗಳಿಂದ ನಾವು ದೂರ ಆಗ್ಬೇಕು. ಠೀಕ್, ಜೀವನದಲ್ಲಿ ಕಷ್ಟ ಸುಖ ಇರೋದೇನೆ. ಈ ಜೀವನದಲ್ಲಿ ಯಾರು ತಾಳ್ಮೆ ಮಾಡ್ಕೊಂಡು ಸಹಿಸ್ಕೊಂಡು ಅಲ್ಲಾನ್ ಮೇಲೆ ನೇಮಕ ಇಟ್ಕೊಂಡು ಮತ್ತು ಫಾತಿಮತು ಜಹರಾ ಅಹ್ಲೆ ಬೈತ್ ಪಂಚತನ ಪಾಕಿ ನೆನೆ ಮಾಡ್ಕೊಂಡ್ರು ಯಾರು ಜೀವನ ಮಾಡ್ಕೊಂಡು ಹೋದ್ರು ಅಂತಹ ಜನರು ತನ್ನ ಜೀವನ ಒಳಗೆ ಯಶಸ್ವಿ ಪಡ್ಕೊಂತಾರೆ. ಇಲ್ಲ ಅಂದ್ರೆ ನಾಳೆ ಸತ್ತಿ ನಂತರ ಯಶಸ್ವಿ ಆಗೇ ಆಗುತ್ತಾರೆ ಅವರು. ಅಲ್ಹಮ್ದುಲಿಲ್ಲಾ. ಇವತ್ತಿನ ದರ್ಶಕರ ನಮ್ದು ಈ ರೀತಿ ಇತ್ತು. ಸಫರ್ ತಿಂಗಳ ಬಗ್ಗೆ ನಾವು ತಿಳ್ಕೊಂಡಿದೀವಿ. ಹಾಗೆ ಯಾರಾದ್ರೂ ಹೇಳಿದ್ರೆ ಖುಲ್ಲ ಹೇಳ್ರಿ, ಇಲ್ಲಮ್ಮ ಈ ತಿಂಗಳ ಹಂಗೇನಿಲ್ಲ, ಇದು ನಿನ್ನ ಬುದ್ಧಿ ಇರಬಹುದು, ಕೆಟ್ಟವನು ಮಾತಾಡಬಾರ್ದು, ಈ ರೀತಿ ಬಂದಿತ್ತು. ಹೀಗೆ ಈ ತಿಂಗಳ ಸಫರ್ ತಿಂಗಳ ಒಳ್ಳೆಯವಾದ ತಿಂಗಳ ಏನಿದೆ ಸಫರ್ ಅಂತ ಎಷ್ಟಾಗಿ ಬರೋದು ಇನ್ಶಾಲ್ಲಾ ತಬಾರಕ್ ತಾಲ. ಇನ್ನೂ ರಿವಾಜ್ಗಳು ಬಹಳಷ್ಟು ಮಂದಿ ಹೇಳ್ತಾರೆ. ನಾವು ಕೇಳಿದ್ವಿಲ್ಲ ಈಗ ಈ ಸಫರ್ ತಿಂಗಳ ಕೇಳೋದ್ ಕಾರಣ, ಕೆಟ್ಟವಾದ ಹೇಳೋದ್ ಕಾರಣ ಯಾಕೆ? ಮೊದ್ಲಿನ ಕಾಲಿನ ಹೆಣ್ಮಕ್ಳು ಏನಿದ್ರು ಅರಬ್ ಕಂಟ್ರಿಯಲ್ಲಿ ಈ ರೀತಿ ಜನರು ಮೊಹರಂ ತಿಂಗಳಲ್ಲಿ ಯಾವುದೇ ತರಹದ ಯುದ್ಧ ಮಾಡ್ತಿದ್ದಿಲ್ಲ. ಯುದ್ಧ ಇದು ಮೊಹರಂ ತಿಂಗಳ ಹೇಗೆ ಕಳೀತಿತ್ತು, ಅವಾಗ ಎಲ್ಲಾರು ಪುರುಷರು ಮನೆ ಬಿಟ್ಟು ಯುದ್ಧಕ್ಕೆ ಹೋಗ್ಬಿಡ್ತಿದ್ರು. ಅವಾಗಿನ ಹೆಣ್ಮಕ್ಳು ಚಿಂತೆ ಮಾಡ್ತಿದ್ರು, ಹೇಗೆಪ್ಪ ಇದು ಎಷ್ಟು ಪವಿತ್ರವಾದ 3 ತಿಂಗಳ ಒಂದ್ 4 ತಿಂಗಳ ಬಂದಿತ್ತು, ಆ ತಿಂಗಳಲ್ಲಿ ಎಷ್ಟು ಸುಖವಾಗಿ ನಮ್ಮ ಮನೆಯಲ್ಲಿ ನಮ್ಮ ಪುರುಷರು ನಮ್ಮ ಜೊತೆ ಇದ್ದಿದ್ರು, ಊಟ ಮಾಡ್ತಿದ್ರು, ಕುಂದಿರ್ತಿದ್ರು. ಈಗ ಹೇಗೆ ಮೊಹರಂ ತಿಂಗಳಾಯ್ತು, ಎಲ್ಲಾರು ಮನೆ ಬಿಟ್ಟು ಹೋಗ್ಬಿಟ್ರು. ಈಗ ಹೋಗಿದಾರ ಹೊಳ್ಳಿ ಬರ್ತಾರ ಇಲ್ಲ ಅಂತ ಗೊತ್ತಿರೋದಿಲ್ಲ. ಮನಿದು ಬೆಳಕನ್ನೇ ಹೋಗಿದೆ ಮನೆ ಬಿಟ್ಟು ಅಂದ್ರೆ ಮತ್ತು ನಾವು ಏನು ಜೀವನ ಹೇಗೆ ಮಾಡ್ಬೇಕು ಮುಂದೆ, ಯಾವ ಭರವಸೆ ಮೇಲೆ ನಾವು ಇರ್ಬೇಕು? ಏಕೆಂದ್ರೆ ಅಂತ ಜನರು ಬಹಳ ದಡ್ಡರಿದ್ರು. ಒಬ್ರು ಎರಡು ಗ್ರೂಪ್ ನಡ್ರಾಕ ಬಹಳ ದೊಡ್ಡವಾದ ಯುದ್ಧ ಆಗಿತ್ತು. ಎಷ್ಟು 120 ವರ್ಷ ತನಕ ಬರೀ ಯುದ್ಧನೇ ಮಾಡಿದ್ರು ಆ ಜನರು, ಅರಬಿನ ಕಂಟ್ರಿನ ಜನರು. ಕಾರಣ ಏಕೆ? ಬರೀ ಒಂದು ಕಟೋರಿ ಮುರಿದಿದ್ದು ಅಷ್ಟೇ, ಒಂದು ಕಟೋರಿ ಮುರಿದಿದ್ದು. ಎರಡು ಗ್ರೂಪಿನ ಜನರು ಅವರು ಒಂದೇ ಊರಿನಲ್ಲಿ ಇದ್ರು. ಅವ್ರದ್ದು ವ್ಯಕ್ತಿ ಒಬ್ಬ ಹುಡುಗ ಬಂದು ಏನ್ ಮಾಡಿದ್ದ, ಆಟ ಆಡ್ಕೊಂತ ಒಂದು ಏನಾದ್ರು ಕಟೋರಿ ಬೀಳ್ಸಿದಂತೆ ಅದು ಕಟೋರಿ ಎರಡು ಭಾಗ ತುಂಡಾಯ್ತದು. ಅವ್ರು ಏನ್ ಅದೇ ಸಿಟ್ಟಿನಿಂದ ಮಕ್ಕಳಿಗೆ ಮಕ್ಕಳಿಗೆ ಹೇಳ್ಕೊಂತ ಎಷ್ಟು ವರ್ಷ ತನಕ, 120 ವರ್ಷ ತನಕ ಬರೀ ಅವರು ಯುದ್ಧ ಮಾಡ್ಕೊಂತ ಬಂದ್ರು. ಅವರು 120 ವರ್ಷ ತನಕ, ಬರೀ 1 ವರ್ಷ 2 ವರ್ಷ ಅಂತ ಅವರು ಯುದ್ಧ ಮಾಡ್ತಿಲ್ಲ, 50 ವರ್ಷ ತನಕನೇ ಒಬ್ಬೊಬ್ರು ಯುದ್ಧ ಮಾಡಿದ್ದಾರೆ.
ಆ ರೀತಿ ದೊಡ್ಡವರು ಜನರು ಈ ರೀತಿ ಯುದ್ಧ ಮುಂದೆ ನಡ್ಸ್ಕೊಂಡು ಹೋಗ್ತಿದ್ರು. ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಂದಿದ್ದ ನಂತರ ಆ ಎರಡು ಗ್ರೂಪಿನ ನಡುವ ಪ್ರೀತಿಯನ್ನು ಹಂಚಿದ್ರು, ಪ್ರೀತಿ ಕೊಟ್ಟರು. ಏನಂತ? ಈ ರೀತಿ ಯುದ್ಧ ಮಾಡಿದ್ರೆ ನಿಮ್ಗೆ ಲಾಭ ಇಲ್ಲ, ಅವರಿಗೆ ಲಾಭ ಇಲ್ಲ. ಎಷ್ಟೋ ಜನರು ಪ್ರಪಂಚ ಬಿಟ್ಟು ಹೋದ್ರು, ಎಷ್ಟೋ ಹೆಣ್ಮಕ್ಳು ವಿಧಿವನ್ನು ಆಗಿದ್ರು. ತನ್ನ ಗಂಡಿಗೆ ಕಳ್ಕೊಂಡ್ ಏನೇ ಕಳ್ಕೊಂಡ್ರು ಅವರು, ಮಕ್ಕಳಿಗೆ ಕಳ್ಕೊಂಡ್ರು ಅವರು. ಈ ರೀತಿ ಯುದ್ಧ ಮಾಡ್ಕೊಂಡು ಹೋಗಿದ್ರೆ ಮತ್ತೆ ಹೇಗೆ ಮುಂದೆ ನಡೆಯೋದು? ಎರಡು ನಡ್ರಾಗ ಏನಿದೆ, ಇದು ಸಣ್ಣವಾದ ವಸ್ತು ಕಟೋರಿ ಮುರಿದಿದ್ದು ಅಷ್ಟೇ ಕಾರಣ ನೀವು 120 ವರ್ಷದಲ್ಲಿ ಯುದ್ಧ ಮಾಡ್ಕೊಂಡು ಬಂದಿದ್ದೀರಾ. ಎಷ್ಟು ಕುಟುಂಬಗಳಿಗೆ ನೀವು ಕಳ್ಕೊಂಡಿದ್ದೀರಾ? ಏನ್ ಸಿಕ್ತು ನಿಮ್ಗೆ? ಏನ್ ಸಿಕ್ತು? ಅದಕ್ಕೆ ಎಲ್ಲಾ ಬಿಡ್ರಿ, ನೀವು ಇಸ್ಲಾಂ ದಾರಲ್ಲಿ ಬಾರಿ, ಲಾ ಇಲಾಹಾ ಇಲ್ಲಲ್ಲಾಹ್ ಮುಹಮ್ಮದ್ ರಸೂಲುಲ್ಲಾಹ್ ಓದಿ ಎಲ್ಲಾರು ಒಂದೇ ದಾರಿಯಲ್ಲಿ ನೇರವಾದ ದಾರಿ ಇಟ್ಕೊಂಡು ಹೋಗ್ರಿ ಅಂತ ಪ್ರೀತಿ ಕೊಟ್ಟಿದ ನಂತರ ಅವಾಗ ಎರಡು ಗ್ರೂಪಿನ ಜನರು ಪ್ರೀತಿನ ಹೊಂದಾಡ್ಕೊಂಡು ಪ್ರೀತಿಯಿಂದ ಹಂಚ್ಕೊಂಡು ಜೀವನ ಮಾಡಕ್ ರೆಡಿ ಮಾಡಿದ್ರು ಅವ್ರು. ಈ ಪ್ರೀತಿನ ಸಂದೇಶ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಟ್ಟಿದ್ರು. ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರಪಂಚದಲ್ಲಿ ಬರೋದ್ ಕಾರಣ ಏಕೆ? ಎಲ್ಲಾ ಸಮಾಜದ ಜನರಿಗೆ ಒಂದು ಒಳ್ಳೆವಾದ ಸಂದೇಶ ಕೊಡಕ್ ಬಂದಿದ್ದಾರೆ ಅವರು. ಬರೀ ಮುಸಲ್ಮಾನ್ ಜನರಿಗೆ ಅಷ್ಟೇ ಇಲ್ಲ, ಎಲ್ಲಾ ಸಮಾಜದ ಜನರಿಗೆ. ಈ ಪ್ರಪಂಚದಲ್ಲಿ ಎಷ್ಟು ಸಮಾಜದ ಜನರಿದ್ದಾರ, ಎಷ್ಟು ಧರ್ಮದ ಪಾಲನೆ ಮಾಡೋರು ಜನರಿದ್ದಾರ, ಸಿಖ್, ಇಸಾಯಿ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಎಷ್ಟು ತರಹದ ಧರ್ಮದ ಜನರದಾರ, ಎಲ್ಲಾ ಜನರಿಗಾಗಿ ಅವ್ರು ನಬಿ ಆಗಿ ಬಂದಿದಾರ. ಎಲ್ಲಾ ಜನರಿಗಾಗಿ, ಬರೀ ಮುಸಲ್ಮಾನ್ ಜನರಿಗಾಗಿ ಅಷ್ಟೇ ಇಲ್ಲ. ನಾವೇನ್ ತಿಳ್ಕೊಂಡಿವಿ, ನಮ್ಗಾಗಿ ನಬಿ ಆಗಿ ಬಂದಾರ, ನಮ್ಗಾಗಿ ಬಂದಿಲ್ಲ ಅವರು, ಇಡೀ ಪ್ರಪಂಚಕ್ಕಾಗಿ ನಬಿ ಆಗಿ ಬಂದಿದ್ದಾರೆ ಅವರು. ಎದಕ್ ಬಂದಿದ್ರು? ಒಳ್ಳೆವಾದ ಸಂದೇಶ ಕೊಡಕ್ ಬಂದಿದ್ರು, ಒಳ್ಳೆವಾದ ಸಂದೇಶ. ಇನ್ಶಾಲ್ಲಾ ತಬಾರಕ ತಆಲಾ ಈಗ ಮುಂದಿನ ದರ್ಶಕರಾನ್ ಏನಿದೆ ಇನ್ಶಾಲ್ಲಾ ತಆಲಾ, ಅವ್ರು ಯಾವ ರೀತಿ ಎಲ್ಲಾ ಜನರಿಗೆ ಒಕ್ಕಟ್ ಯಾವುದೇ ತರಹದ ಒಂದು ಭೇದ ಭಾವವನ್ನು ಮಾಡಿಲ್ಲ ಅವರು, ಯಾವುದೇ ಧರ್ಮಕ್ಕೆ ಕೆಟ್ಟವಾದ ಅಂತ ಹೇಳಿಲ್ಲ, ಎಲ್ಲಾ ಜನರಿಗೆ ಒಂದು ಒಳ್ಳೆವಾದ ಸಂದೇಶ ಕೊಟ್ಟಿದ್ರು. ಮೊದ್ಲಿಗೆ ನೀವು ಪಾಲನೆ ಮಾಡ್ರಿ, ಆಮೇಲೆ ಜನರಿಗೆ ಆ ಕೆಲಸ ಮಾಡೋದು ಹುಕುಂ ಕೊಡ್ರಿ ಅಂತ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು. ಹೆಣ್ಮಕ್ಳಿಗೆ ಮೊದ್ಲಿಗೆ ತನ್ನ ಮನೇಲಿರುವ ಹೆಣ್ಮಕ್ಳಿಗೆ ಹೇಳಿದ್ರು, ಮೊದ್ಲಿಗೆ ನೀವು ಪರ್ದನಲ್ಲಿರಿ, ಆಮೇಲೆ ಬೇರೆ ಹೆಣ್ಮಕ್ಳಿಗೆ ಹೇಳ್ರಿ ನೀವು ಪರ್ದನಲ್ಲಿರಿ ಅಂತ. ಅವ್ರು ಎಲ್ಲಾರ ಅಜ್ವಾಜಿ ಮುತಹರಾತ್ ಅವ್ರು ಎಲ್ಲಾರ ಪರ್ದನಲ್ಲಿ ಇದ್ದಿದ ನಂತರ ಬೇರೆ ಧರ್ಮ ಜನರು ನೋಡಿ ಅವ್ರಿಗೆ ಅವ್ರದ್ದು ನೋಡಿ ಅವ್ರು ಪರ್ದ ಮಾಡ್ಕೊಂಡಿದ್ರು, ಅವ್ರು ಪರ್ದ ಮಾಡ್ತಿದ್ರು. ಇವ್ರ ನಮಾಜ್ ನೋಡಿ ಅವ್ರದ್ದು ನಮಾಜ್ ಮಾಡ್ತಿದ್ರು ಅವರು ಎಲ್ಲಾರು ಕೂಡಿ. ಇಂಥ ಸಂದೇಶ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಟ್ಟಿದ್ದಾರೆ. ಇನ್ಶಾಲ್ಲಾ ತಆಲಾ ಮುಂದಿನ ದರ್ಸಿ ಕುರಾನ್ ಏನಿದೆ, ನಾವು ಹುಜೂರ್ ಸಲಾಂ ಪ್ರಪಂಚದಲ್ಲಿ ಬಂದಿದ್ದ ನಂತರ ಎಷ್ಟೋ ಜನರು ಮುಸಲ್ಮಾನ ಆಗಿದ್ರು. ಮತ್ತು ಮುಂದಿನ ದರ್ಸಿ ಕುರಾನ್ ಹಜರತೆ ಖುದೇಜತುಲ್ ಕುಬ್ರಾ, ನಮ್ಮ ತಾಯಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೊದಲೇ ಹೆಂಡತಿ ಹೆಸರು ಹಜರತೆ ಖುದೇಜತುಲ್ ಕುಬ್ರಾ ಅವರು. ಅವ್ರದ್ದು ಮದ್ವಿ ಹೇಗಾಯ್ತು? ಏಕೆಂದ್ರೆ ಹುಜೂರ್ ಸಲಾಂ ನಾವು ಮದ್ವಿ ಸಮಯದಲ್ಲಿ ವಯಸ್ಸು ಎಷ್ಟಿತ್ತು? 25 ಇತ್ತು. ಎಷ್ಟು? 25 ಇತ್ತು. ಹಜರತೆ ಖುತೇಜ ಅವ್ರದ್ದು ವಯಸ್ಸು ಎಷ್ಟಿತ್ತು? 40 ವರ್ಷ. 40 ವರ್ಷ ಹಜರತೆ ಖುತೇಜ ಅವ್ರದ್ದು. ಹುಜೂರ್ ಸಲಾಂ ಅವ್ರ ಎಷ್ಟು? 25. ಎರಡು ಸಾರಿ ವಿಧಿವನಾಗಿದ್ರು ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಬೇವಾ ಅಂತಾರಿಲ್ಲ, ವಿಧವೆ. ಎರಡು ಸಾರಿ ಮದ್ವಿ ಮಾಡ್ಕೊಂಡು ಎರಡು ಸಾರಿ ಗಂಡವ್ರು ಸಂತಿದ್ರು ಅವರು ಖುತೇಜರು. ಅವಾಗ ನಾವು ಏನ್ ಮಾಡಿದ್ರು ಅವರು? ನಾನು ಈಗಿನ ಮೇಲೆ ನಾನು ಮದ್ವಿ ಮಾಡ್ಕೊಳ್ಳೋದಿಲ್ಲ, ಯಾರಿಗೆ ನಾನು ಮದ್ವಿ ಮಾಡ್ಕೊಂಡಿದ್ರೆ ಎಲ್ಲಾರು ಸಹಾಯ ಕುಂತಿದ್ದಾರೆ ಅಂದ್ರೆ ನಾನು ಮದ್ವಿ ಮಾಡ್ಕೊಳ್ಳಿ, ಇಲ್ಲಿಂದ ಬಿಟ್ಟು ಬಿಡ್ತೀನಿ ಅಂತ ಹಜರತ್ ಖುತೇಜ ಅವರು ಹಿಂದೆ ಸರಿದಿದ್ರು. ಆದ್ರೆ ಅಂತಹ ಖುತೇಜ ಅವರು ಇವತ್ತು ಪ್ರಪಂಚದಲ್ಲಿ ಎಲ್ಲೇ ಸಿಗೋದಿಲ್ಲ ಅಂತ ಹೆಂಡತಿ. ಆ ಖುತೇಜರ ಬಗ್ಗೆ ನಮ್ಮ ಹುಜೂರ್ ಸಲಾಂ ಏನ್ ಹೇಳಿದ್ರು, ಅವ್ರ ಬಗ್ಗೆ ಎಷ್ಟು ಚಿಂತೆ ಮಾಡಿದ್ರು, ಎಷ್ಟು ಪ್ರೀತಿ ಮಾಡಿದ್ರು, ನಾವು ಮುಂದಿನ ದರ್ಸಿ ಕುರಾನ್ ಇನ್ಶಾಲ್ಲಾ ತಆಲಾ ಕೇಳೋ ಪ್ರಯತ್ನ ಮಾಡ್ತೀವಿ.